ಗೊಂದಲದ ಗೂಡಾದ ನೆರಳೂರು ಗ್ರಾಮ ಪಂಚಾಯಿತಿ ಗ್ರಾಮಸಭೆಗೆ ಅಧಿಕಾರಿಗಳ ಗೈರು ವಿರೋಧಿಸಿ ಗ್ರಾಮಸ್ಥರ ಪ್ರತಿಭಟನೆ. ಗ್ರಾಮ ಸಭೆಯಲ್ಲಿ ನಿಲ್ಲಿಸುವಂತೆ ಪ್ರತಿಭಟನೆ ನಡೆಸಿದ ಸ್ಥಳೀಯರು. ಆನೇಕಲ್ ತಾಲೂಕಿನ ಯಡವನಹಳ್ಳಿಯಲ್ಲಿ ನಡೆಯುತ್ತಿದ್ದ ಗ್ರಾಮ ಸಭೆ ಆನೇಕಲ್ ತಾಲೂಕು ದಂಡಾಧಿಕಾರಿಗಳು ಸೇರಿ ಪ್ರಮುಖ ಅಧಿಕಾರಿಗಳ ಗೈರು. ಯಾವುದೇ ಗ್ರಾಮ ಸಭೆಗಳಿಗೆ ಬಾರದ ಪ್ರಮುಖ ಅಧಿಕಾರಿಗಳೇ ಬಾರದಿದ್ರೆ ಜನರ ಸಮಸ್ಯೆಗೆ ಪರಿಹಾರ ನೀಡೋರ್ಯಾರು? ಪ್ರತಿ ಬಾರಿ ಅಧಿಕಾರಿಗಳ ಗ್ರಾಮ ಸಭೆಗಳಿಗೆ ಬರುವುದಿಲ್ಲ. ಹೀಗಾಗಿ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ಗ್ರಾಮಸ್ಥರ ಆಕ್ರೋಶ. ಪೊಲೀಸರ ಮಧ್ಯಸ್ಥಿಕೆಯಲ್ಲಿ ನಡೆದ ಗ್ರಾಮ ಸಭೆ.
ತಂದು ಬಿಲ್ಗಳು ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಇವತ್ತು ಸಮಸ್ಯೆಗಳು ನೀವು ಎಲ್ಲರೂ ನಮ್ಮ ಸಮಸ್ಯೆ ಯಾರಪ್ಪ ಬಗೆಹರಿಸೋರು? ಆಯ್ತು ರೀ, ಮೊದ್ಲಾಗಿರೋದು ಹೋದ ವರ್ಷ 2 ವರ್ಷದಿಂದ ಮಾಡಿರೋದು. ಯಾವ್ದು ಪೆಂಡಿಂಗ್ ಇಲ್ಲ, ನಾನೇ ತೋರಿಸ್ತೀನಿ ಬಾ, ನಾನೇ ತೋರಿಸ್ತೀನಿ. 30 ಅಡಿ RCC ಇದು ಹಾಕ್ಬಿಟ್ಟು ನಾವು ಒಂದು ಅರ್ಧ ಕಿಲೋಮೀಟರ್ ಬಿಲ್ ಮಾಡಿದ್ದಾರೆ. ನನ್ನ ಹತ್ರನೇ ಇದೆ, ಇದ್ರಲ್ಲೇ ಇದೆ. ಬೆಂಡಗಾನಹಳ್ಳಿ ತೋರಿಸ್ತಾ ಇದ್ದೀನಿ, ಆಯ್ತಾ?
ದಯವಿಟ್ಟು ಇದ್ರ ಬಗ್ಗೆ ಕಂಪ್ಲೇಂಟ್ ಇದ್ರೆ ಕೊಡಿ ಏನಾದ್ರು.
ಅಧಿಕಾರಿಗಳು ಬರಲೇಬೇಕು, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಬರಲೇಬೇಕು, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಬರಲೇಬೇಕು,
ಬರಲೇಬೇಕು, ಬರಲೇಬೇಕು, ಬರಲೇಬೇಕು, ಬರಲೇಬೇಕು, ಬರಲೇಬೇಕು, ಬರಲೇಬೇಕು,
ಮುಂದೂಡಬೇಕು, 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 ಮುಂದೂಡಬೇಕು.
ಮುಂದೂಡಬೇಕು, ಮುಂದೂಡಬೇಕು,
ದಂಡಾಧಿಕಾರಿಗಳು ಬರಲೇಬೇಕು, ದಂಡಾಧಿಕಾರಿಗಳು ಬರಲೇಬೇಕು, ದಂಡಾಧಿಕಾರಿಗಳು ಬರಲೇಬೇಕು.
ಬರಲೇಬೇಕು, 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 ಬರಲೇಬೇಕು. 28 ಇಲಾಖೆಗಳಲ್ಲೂ 4 ಇಲಾಖೆಗಳು ಬಂದಿದ್ದಾರೆ. ಇನ್ನ 24 ಇಲಾಖೆಗಳು ಬಂದಿಲ್ಲ. ಬರ್ದಿದ್ರು ಗ್ರಾಮ ಸಭೆ ನಡೆಸ್ತಾ ಇದ್ದಾರೆ. ನಮ್ಗೆ 28 ಇಲಾಖೆಗಳಲ್ಲೂ ಸಹಾಯಕರು ಬರ್ತಾ ಇದ್ದಾರೆ. ತಹಸೀಲ್ದಾರ್ ಇಲ್ಲ, EO ಇಲ್ಲ, ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಇಲ್ಲ, ಪೊಲ್ಯೂಷನ್ ಡಿಪಾರ್ಟ್ಮೆಂಟ್ ಇಂದ ಇಲ್ಲ, ಯಾವ ಡಿಪಾರ್ಟ್ಮೆಂಟ್ ಇಂದಾನೂ ಮುಖ್ಯ ಅಧಿಕಾರಿಗಳು ಯಾರು ಬರ್ತಾ ಇಲ್ಲ. ಅವ್ರವ್ರ ಟೇಬಲ್ ಎಲ್ಲ ಅವ್ರು ಕುತ್ಕೊಂಡಿದ್ದಾರೆ. ನಮ್ ಸಮಸ್ಯೆ ಪರಿಹಾರ ಮಾಡೋದಕ್ಕೆ ಯಾವುದೇ ಡಿಪಾರ್ಟ್ಮೆಂಟ್ ಇಲಾಖೆಯ ಮುಖ್ಯ ಅಧಿಕಾರಿಗಳು ಬರ್ತಾ ಇಲ್ಲ. ಅವ್ರ ಸಹಾಯಕರು ಕಳಿಸ್ತಾ ಇದ್ದಾರೆ. ಅವ್ರ ಕೈಯಿಂದ ಏನು ಮಾಡಕ್ ಆಗ್ತಾ ಇಲ್ಲ. ಪಾಪ ಕೊಟ್ಟಿದ್ನ ತಗೊಂಡೋಗಿ ಅಲ್ಲಿ ಬಿಸಾಕ್ತಾ ಇದಾರೆ ಅಷ್ಟೇ. ದಯವಿಟ್ಟು ನಮ್ಗೆಲ್ಲಾ ಈ ಡಿಪಾರ್ಟ್ಮೆಂಟ್ ಎಲ್ಲಾ ಇಲಾಖೆ ಅಧಿಕಾರಿಗಳು ಬಂದ್ರೆ ಮಾತ್ರ ಗ್ರಾಮ ಸಭೆ ನಡೀಲಿ, ಇಲ್ಲ ಅಂದ್ರೆ ದಯವಿಟ್ಟು ರೆಗ್ಯುಲೇಷನ್ ಮಾಡಿ ಸರ್ಕಾರಕ್ಕೆ ಬರೀಲಿ, ಅವ್ರು ಬಂದ್ಮೇಲೆ ಗ್ರಾಮ ಸಭೆ ಮಾಡ್ಲಿ.
ಇದುವರೆಗೂ ಇಲ್ಲಿ ಬಂದಿರತಕ್ಕಂತ ಏನು ಅಧಿಕಾರಿಗಳು ಏನಿದ್ದಾರೋ ಇವರು ಅನ್ಯಾಯ ಶೋಷಣೆಗಳನ್ನ ಮಾಡ್ಕೊಂಡು ಬಂದಿರತಕ್ಕಂಥವ್ರು ಹಲವಾರು ಜನ ಇದರಲ್ಲಿದ್ದಾರೆ. ಆದ್ರೆ ಇವರೇ ಬಂದು ಮೇಲಧಿಕಾರಿಗಳು ಬರ್ದಿರೋ ಇವರೇ ಬಂದು ಇವತ್ತು ಗ್ರಾಮ ಸಭೆ ನಡೀತಾ ಇರ್ತಕ್ಕಂಥದ್ದು, ಇದು ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಇರ್ತಕ್ಕಂಥದ್ದು, ದ್ರೋಹ ಮಾಡ್ತಾ ಇರ್ತಕ್ಕಂಥದ್ದು, ಇದು ಕುರುಡು ರೀತಿ. ಹಾಗಾಗಿ ಈ ಮಾನ್ಯ ದಂಡಾಧಿಕಾರಿಗಳು, ಈ ತಾಲೂಕಿನ ದಂಡಾಧಿಕಾರಿಗಳು ಮತ್ತು ಎಲ್ಲ ಇಲಾಖೆಯ ಶಾಸಕರು, ನಮ್ಮ ಆನೇಕಲ್ ತಾಲೂಕಿನ ಶಾಸಕರು, ಇವಾದಂತ ಕಾರ್ಯನಿರ್ವಾಹ ಅಧಿಕಾರಿಗಳು ಈ ಸಭೆಗೆ ಬಂದಿಲ್ಲ. ಹಾಗಾಗಿ ಈ ಸಭೆ ಇವತ್ತು ರದ್ದಾಗಬೇಕಾಗಿದೆ. ಯಾಕಂದ್ರೆ ಎಲ್ಲರೂ ಕೂಡ ಇಲ್ಲಿ ಬಂದಾಗ ಮಾತ್ರ ಈ ಸಭೆ ಮುಂದೂಡಲಾಗಿದೆ. ಇದನ್ನ ಬಿಟ್ಟು ಇವತ್ತು ಇಲ್ಲಿ ಮೇಲಿರ್ತಕ್ಕಂಥ ಏನು ಅಧಿಕಾರಿಗಳು ಅವ್ರ ಪರ ಬಂದಿರತಕ್ಕಂಥವ್ರು ಇವರೇ ಶೋಷಣೆಗಳಲ್ಲಿ ತೊಡಗಿರ್ತಕ್ಕಂಥದ್ದು. ನಾವು ಯಾರಿಗೆ ನಮ್ಮ ಅಹವಾಲನ್ನ ತೋಡ್ಕೋಬೇಕಾಗಿದೆ, ನಮ್ಮ ಅಹವಾಲನ್ನ ಯಾರಿಗೆ ತೋಡ್ಕೋಬೇಕಾಗಿದೆ ಅನ್ನೋ ಒಂದು ಪ್ರಶ್ನೆ ಕಾಡ್ತಾ ಇದೆ. ಹಾಗಾಗಿ ಶಾಸಕರು, ಆನೇಕಲ್ ತಾಲೂಕಿನ ವಿಧಾನಸಭಾ ಶಾಸಕರು ಆಗಮಿಸಬೇಕು, ತಾಲೂಕಿನ ದಂಡಾಧಿಕಾರಿಗಳು ಆಗಮಿಸಬೇಕು, ಕಾರ್ಯನಿರ್ವಾಹಕ ಅಧಿಕಾರಿಗಳು ಆಗಮಿಸಬೇಕು, ಸಂಬಂಧಪಟ್ಟ ಎಲ್ಲಾ ಇಲಾಖೆಯ ಪೊಲೀಸ್ ಇಲಾಖೆ ಆಗಿರ್ಬೋದು, ಎಲ್ಲಾ ಇಲಾಖೆಯ ಪ್ರಮುಖ ಅಧಿಕಾರಿಗಳು, ವರಿಷ್ಠ ಅಧಿಕಾರಿಗಳು ಆಗಮಿಸಿದಾಗ ಮಾತ್ರ ಈ ಗ್ರಾಮ ಸಭೆಗೆ ಒಂದು ಕಳೆ ಬರ್ತದೆ. ಇಲ್ಲಾಂದ್ರೆ ಇಲ್ಲೆಲ್ಲ ಸೇರ್ಕೊಂಡ್ರು ಕೂಡ ಈ ಸಭೆ ಒಂದು ಕೊಳೆ ಆಗ್ತದೆ ಅನ್ನೋ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ದಂಡಾಧಿಕಾರಿಗಳು ಬರಲೇಬೇಕು, ಬರಲೇಬೇಕು.
ಬರಲೇಬೇಕು, ಇವತ್ತೇನ್ ಗ್ರಾಮ ಸಭೆ ನಡೀತಾ ಇದೆಯೋ ಇದೇ ತರ ಹೋದ ವರ್ಷ ಗ್ರಾಮ ಸಭೆ ನಡೀತು. ನಾವು ಅವತ್ತು ಆಹ್ವಾನ ಮಾಡಿದ್ವಿ, ದಯವಿಟ್ಟು ಆರೋಗ್ಯ ಇಲಾಖೆ ಒಂದು ಬಿಟ್ರೆ ಬೇರೆ ಯಾವ ಇಲಾಖೆ ಅಧಿಕಾರಿಗಳು ಬಂದಿರಲಿಲ್ಲ. ಹೋದ್ ಸರಿ ಆರೋಗ್ಯ ಇಲಾಖೆ ಅವ್ರು ಮಾತ್ರ ಬಂದಿದ್ರು. ಈ ಸರಿನೂ ಅದೇ ತರ ಮಾಡಿದ್ದಾರೆ. ನಾವು ಪೊಲ್ಯೂಷನ್ ಬೋರ್ಡ್ ಅವ್ರು ಕರೆದ್ರಿ. ಕಾರಣ ಏನಂದ್ರೆ ನಮ್ಮ ಪಂಚಾಯತಿ ಮಟ್ಟದಲ್ಲಿ 3000 ಹೋಗ್ತಾ ಇದೆ TDS. ಅವರು ಕಂಪ್ನಿಗಳಲ್ಲಿ ಸರಿಯಾಗಿ ಆಕ್ಷನ್ ತಗೊಂತಾ ಇಲ್ಲ. ಕಂಪ್ನಿಗಳನ್ನ ದುರ್ವಾಸನೆ ವೇಸ್ಟ್ ನೀರ್ನೆಲ್ಲಾನು ಬೋರ್ವೆಲ್ಸ್ ಬಿಡ್ತಾ ಇದ್ದಾರೆ. ನಮ್ ಆರೋಗ್ಯ ಕೆಡ್ತಾ ಇದೆ ಅನ್ಬಿಟ್ಟು ದಯವಿಟ್ಟು ಪೊಲ್ಯೂಷನ್ ಬೋರ್ಡ್ ಅವ್ರು ಕರ್ಸಿದ್ರೆ ಕರ್ಸಿಲ್ಲ. ಸ್ಥಳೀಯವಾಗಿ 4 ತಿಂಗಳಿಂದ 14 ಆಕ್ಸಿಡೆಂಟ್ ಆಗಿದೆ. ಸ್ಥಳೀಯವಾಗಿ ನಮ್ಗೆ ಟ್ರಾಫಿಕ್ ಆಗ್ತಾ ಇದೆ. ಗುಡ್ಡೇಟಿ ಯಡನಹಳ್ಳಿ 2 ಅವರ್ ಜಾಮ್ ಆಗ್ತಾ ಇದೆ. ಆ ಆಂಬುಲೆನ್ಸ್ ಹೋಗಕ್ ಆಗ್ತಾ ಇಲ್ಲ, ಆಂಬುಲೆನ್ಸ್ ತೊಂದರೆ ಆಗ್ತಾ ಇದೆ, ಮಕ್ಳು ಸ್ಕೂಲ್ ಮಕ್ಳಿಗೆ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಅದು ಪರಿಹಾರ ಮಾಡ್ಬೇಕು. ಇಲ್ಲ ಸಿಗ್ನಲ್ ಹಾಕಿ, ಇಲ್ಲ ಅವ್ರಿಗೆ ಟೋಲ್ ಕಲೆಕ್ಟ್ ಮಾಡ್ತಾ ಇದಾರೆ. ಅವರು ಇಲ್ಲಿ ನಮ್ಗೆ ಜೀರೋ ಟ್ರಾಫಿಕ್ ಕೊಡ್ತೀವಿ ಅನ್ಬಿಟ್ಟು ಟೋಲ್ ಕಲೆಕ್ಟ್ ಮಾಡ್ತಾ ಇರೋದು. ಆದ್ರೆ ನಮ್ಗೆ ಫ್ಲೇವರ್ ಕೊಡ್ಬೇಕು, ಫ್ಲೇವರ್ ಕೊಡ್ತೀರಾ ಕಲೆಕ್ಷನ್ ಮಾಡ್ತಾ ಇದಾರೆ. ದಯವಿಟ್ಟು ಅದು ನಿಲ್ಸೋ ವ್ಯವಸ್ಥೆ ಮಾಡಿ, ಆಮೇಲೆ ಅವ್ರಿಗೆ ಕೆಲಸ ಮಾಡ್ತಾರೆ ಅಂತ ಹೇಳಿದ್ವಿ. ಇಲ್ಲಿವರೆಗೂ ಅಧಿಕಾರಿಗಳು ಯಾರು ಸಂಬಂಧ ತಗೊಂಡಿಲ್ಲ. ಆಮೇಲೆ ನಮ್ಮದು ನೆರಳೂರ್ ಕೆರೆ 3 ಎಕರೆ ಹೈವೇ ಅವ್ರು ಅಕ್ವಿಸಿಷನ್ ಮಾಡ್ಕೊಂಡಿದ್ದಾರೆ. ನಮ್ ಪಂಚಾಯತಿಗೆ 3 ಎಕರೆ ಜಾಗ ಹೈವೇ ಅವ್ರು ಅಕ್ವಿಸಿಷನ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಪರಿಹಾರ KLD ಅವರಿಗೆ 3,60,000 ಕೊಟ್ಟಿದ್ದೀನಿ ಅಂತ ಅವ್ರು ಹೇಳ್ತಾ ಇದಾರೆ. ಆ ಹಣ ಏನಾಯ್ತು ಅಂತ ಇಲ್ಲಿವರೆಗೂ ಗೊತ್ತಿಲ್ಲ. ಯಾವ ಅಧಿಕಾರಿ ಕೈಯಲ್ಲಿ ಇದೆಯೋ ಗೊತ್ತಿಲ್ಲ ಅದು. ಇದನ್ನೆಲ್ಲ ಹೇಳಿದ್ರು ಯಾರು ಅಧಿಕಾರಿಗಳು ತಲೆ ಕೆಡ್ಸ್ಕೊಂತ ಇಲ್ಲ. ನಮ್ಗೆ ದಯವಿಟ್ಟು ಎಲ್ಲಾ ಇಲಾಖೆಗಳು ಬಂದ್ರೆ ಗ್ರಾಮ ಸಭೆ ನಡೆಸ್ಲಿ, ಇಲ್ಲ ಅಂದ್ರೆ ಗ್ರಾಮ ಸಭೆ ನಡೆಸೋದ್ ಬೇಡ ಅಂತ ಇದೀವಿ. ಅವ್ರಾಗ್ಲೂ ಗ್ರಾಮ ಸಭೆ ನಡೆಸಿರಿ ಅಂದ್ರೆ ಕಾನೂನು ವಿರುದ್ಧವಾಗಿ, ಸಂವಿಧಾನ ವಿರುದ್ಧವಾಗಿ ಗ್ರಾಮ ಸಭೆ ಅವ್ರು ನಡೆಸ್ತಾರೆ ಅಂತ ನಾವು ಇವಾಗ ಹೇಳಕ್ ಇಷ್ಟಪಡ್ತೀವಿ.
ಮತ್ತೆ ಇನ್ನೊಂದು ಬಜೆಟ್ ಅಲ್ಲಿ ಇವತ್ತು 19,000 ಸರ್ಕಾರಿ ಇದಿದ್ದಾವೆ. ಇವತ್ತು ಟ್ಯಾಕ್ಸ್ ಕಟ್ತಾರೆ, 30ರಿಂದ 35 ಕೋಟಿ ಟ್ಯಾಕ್ಸ್ ಹಾಕ್ಬೇಕಾಯ್ತು. 5 ವರ್ಷಕ್ಕೆ ಬರೀ 10 ಲಕ್ಷ ಅಂದ್ರೆ 50 ಕೋಟಿ ಆಯ್ತು. ಎಷ್ಟು ಕಾಮಗಾರಿಗಳಾಗ್ತವೆ, ಅದು ಆಗ್ತಾ ಇಲ್ಲ. ಒಬ್ರು ಬರ್ತಾ ಇಲ್ಲ ಸರಿಯಾಗಿ. ಇವಾಗ ನಮ್ಗೆ ಟ್ಯಾಕ್ಸ್ ಕಲೆಕ್ಷನ್ ಮಾಡಕ್ಕೆ ಒಂದು ಏನಾದ್ರು ಇದ್ ಮಾಡಿದಾರಾ, ಒಂದು ಸೆಷನ್ ಪಾಸ್ ಮಾಡಿದಾರಾ ಕಲೆಕ್ಷನ್ ಮಾಡ್ರಿ ಅಂತ? ಸ್ಕೂಲ್ ಅವ್ರು ಒಬ್ರು ಟ್ಯಾಕ್ಸ್ ಕಟ್ಟಿಲ್ಲ ಸರ್. ಇವಾಗ ಸ್ಕೂಲಲ್ಲಿ ಏನೋ ಒಂದಿನ ಫೀಸ್ ಕಟ್ಟಿಲ್ಲ ಅಂದ್ರೆ ಒಂದು 15 ದಿನ ಫೀಸ್ ಕಟ್ಟಿಲ್ಲ ಆಚೆ ನಿಲ್ಸ್ತಾರೆ, ನಿಲ್ಸಿ ಪೇರೆಂಟ್ಸ್ ಬರ್ತಾರೆ. ಕೋವಿಡ್ ಟೈಮಲ್ಲಿ ತಗೊಂಡಿದ್ದಾರೆ ಅವ್ರು ಟ್ಯಾಕ್ಸ್ ಕಟ್ಟಿದಾರೆ ಕೇಳಿ ಸರ್, ಹೋದ್ರೆ ಹೋಗ್ಲಿ.
ಅಣ್ಣ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲ, ಬೇರೆ ಡಿಪಾರ್ಟ್ಮೆಂಟ್ ಅಕ್ರಮಗಳ ಆಧಾರ ಐತೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲ.
ಇರಿ, ಅದಕ್ಕೆ ಪುಷ್ಟಿ ಕೊಡುವಂತ ನಮ್ಮ ನೆರಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತ ಯಡವನಹಳ್ಳಿ ಗ್ರಾಮದ ಕೆಲವೊಂದು ಸರ್ವೆ ನಂಬರ್ಗಳನ್ನ ಅತ್ತಿಬೆಲೆ ಪುರಸಭೆಗೆ ಸೇರಿಸಿರ್ತಾರೆ ಸರ್.
ಇರ್ಲಿ.
ಇವತ್ತೇನು ನೀವು ಅಧಿಕಾರಿಗಳು ಬರ್ತಾ ಇಲ್ಲ, ಬಂದಿಲ್ಲ ಅಂತ ಹೇಳ್ತಾ ಇದ್ರಲ್ಲ, ಅದ್ರಲ್ಲಿ ಒಂದು ಇದು ಹೇಳ್ತೀನಿ ಸರ್. 31 8/2017ರಲ್ಲಿ ಒಂದು ದಿನಕ್ಕೆ ಮಾನ್ಯ ಶಾಸಕರು ಏನೋ ಸರ್ಕಾರಕ್ಕೆ ಒಂದು ಅರ್ಜಿ ಇದು ಕೊಡ್ತಾರೆ, ಒಂದು ಲೆಟರ್ ಕೊಡ್ತಾರೆ. ಅದಾದ್ಮೇಲೆ 1/9/2017ಕ್ಕೆ ಒಂದೇ ದಿನಕ್ಕೆ ಪಾಸ್ಔಟ್ ಮಾಡ್ತಾರೆ. ಒಂದೇ ದಿನಕ್ಕೆ ಪಾಸ್ಔಟ್ ಮಾಡ್ತಾರೆ ಅಲ್ಲಿ ಎಲ್ಲೇ ಮುಖ್ಯ ಕಾರ್ಯದರ್ಶಿಗಳ ಹತ್ರ. ಅಂದ್ರೆ ಇವ್ರಿಗ ಏನೋ ಅಕ್ರಮಗಳು ಅಥವಾ ಇನ್ನೇನೋ ಇವ್ರಿಗೆ ಬೇಕಾಗಿರೋ ಬಾರ್ಗ್ ಓನರ್ಗಳನ್ನ ಉಳಿಸ್ಲಿಕ್ಕೆ ಕೆಲಸಗಳು ಮಾಡ್ಬೇಕಾದ್ರೆ ಒಂದು ದಿನಕ್ಕೆ ಆಗ್ತವೆ. 2 ವರ್ಷದಿಂದ ಕೊಟ್ಟಿರೋ ಅರ್ಜಿಗಳು ಇನ್ನೂ ಕೊಳಿತಾ ಬಿದ್ದಿದಾವೆ. ಇದುವರೆಗೂ ಇನ್ನ ಕೊಳಿತಾನೆ ಬಿದ್ದಿವೆ. ಇದುವರೆಗೂ ಯಾವ್ದೋ ವಿಲೇವಾರಿ ಆಗಿಲ್ಲ ಅರ್ಜಿಗಳು. ಅಂದ್ರೆ ಅವ್ರ ಕೆಲಸಗಳು ಅವ್ರಿಗೆ ಏನೋ ಅವ್ರೇನು ಬಾರ್ ಓನರ್ಗಳನ್ನ ಉಳಿಸ್ಕೊಳ್ಳಿಕ್ಕೆ, ರಕ್ಷಣೆ ಮಾಡ್ಲಿಕ್ಕೆ ಅಥವಾ ಅವ್ರ ಕೆಲ್ಸಗಳಿಗೆ ಬೇಕಾದ್ರೆ ಮಾತ್ರನೇ ಅಧಿಕಾರಿಗಳು ಬರ್ತಾರೆ ಇಂಥ ಸಭೆಗಳೆಲ್ಲ. ಇಂಥ ಮಹತ್ವದ ಸಭೆಗೆ ಇವತ್ತು ಯಾಕೆ ಅಧಿಕಾರಿಗಳು ಬರ್ಲಿಲ್ಲ ಅನ್ನೋದು ನಮ್ದೊಂದು ಯಕ್ಷ ಪ್ರಶ್ನೆ.
ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ.
ಈಗ ಚೇರ್ಮನ್ ಇದು ತಹಸೀಲ್ದಾರ್ ಬಂದು ನಮ್ಮೂರಲ್ಲಿ 2 ವರ್ಷ ಆಯ್ತು ಒಂದು ರಸ್ತೆ ಬ್ಲಾಕ್ ಮಾಡಿ. ಅವರು ತಹಸೀಲ್ದಾರೇ ಬಂದು ಅಲ್ಲಿ ನಾನು ಆಗ ಮಾಡ್ತೀನಿ ಈಗ ಮಾಡ್ತೀನಿ ಅಂತ ರೆಕಾರ್ಡ್ ಮಾಡ್ಕೊಂಡು ಹೋದ್ರು. ರೆಕಾರ್ಡ್ ಮಾಡ್ಕೊಂಡು ಹೋದ್ಮೇಲೆ ಇವತ್ತಿಗೂ ಅದು ಮಾಡ್ಲು ಇಲ್ಲ ಬಿಟ್ಟು. ಈಗ ಒಬ್ಬನವನ ಬಡಪಾಯಿ ಅವನು ಬಾಯಿ ಇಲ್ದೇ ಇರೋನ್ಗೆ ಅವನ್ಗೆ ಅನ್ಯಾಯ ಮಾಡ್ಕೊಂಡು ಹಿಂಗ್ ಹೋಗ್ತೀವಿ. ಅಲ್ಲಿವರೆಗೂ ನಕಾಶೆ ಇಲ್ಲ, ಅವನ ಹತ್ರ ಮಾತ್ರ ನಕಾಶೆ ಐತೆ. ಇದನ್ನ ಮಾಡ್ತಾ ಇರೋದು ಈ ಪಂಚಾಯತಿಯವರು. ಇವತ್ತಿಗೂ ಏನು ಮಾಡಿಲ್ಲ ಅಂದ್ರೆ ತಹಸೀಲ್ದಾರ್ ಬಂದು ಹೋದ್ಮೇಲೇನು ಏನು ಮಾಡಿಲ್ಲ ಅಂದ್ರೆ ಏನರ್ಥ? ಯಾಕೆ ಮಾಡಿಲ್ಲ?
ತಹಸೀಲ್ದಾರ್ 3 ತಿಂಗಳಲ್ಲಿ ಸಮಸ್ಯೆ ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿದ್ರು
ಇಡೀ ನೆರಳೂರು ಗ್ರಾಮಕ್ಕೆ
ಕೂತ್ಕೊಳ್ರಪ್ಪ,
ಪಾಪ, 3 ತಿಂಗಳಲ್ಲಿ
ಗ್ರಾಮಸ್ಥರೆಲ್ಲ ಸೇರಿ ನಾವು ರಸ್ತೆ ಮಾಡ್ಕೊಂಡಿದ್ದೀವಿ, ಯಾವ ಅಧಿಕಾರಿನೂ ಬಂದಿಲ್ಲ ಅವತ್ತು. ಇವತ್ತು 150 ಅಡಿ
ಅಧಿಕಾರಿಗಳು ಯಾಕೆ ಬರಲ್ಲ ನೋಡೋಣ, ಅವಾಗ ನೋಡೋಣ ಯಾಕೆ ಬರಲ್ಲ ನೋಡೋಣ, ಅವಾಗ
ಅಧಿಕಾರಿಗಳು ಬರ್ಲಿಲ್ಲ, ಅದಕ್ಕೋಸ್ಕರ ನಾವು ಗ್ರಾಮ ಸಭೆ ಬಹಿಷ್ಕಾರ ಮಾಡಿದೀವಿ ಅಂತ ಬರೀರಿ.
ಒಂದು ಅಪ್ಲಿಕೇಶನ್ ಬರೀರಿ ಸರ್.
ಬರೀರಿ. ಸಾರ್ವಜನಿಕರು ಬಹಿಷ್ಕಾರ ಮಾಡಿದ್ದಾರೆ ಬಿಟ್ಟು ಸರ್ಕಾರಕ್ಕೆ ಬರೀರಿ. ಅಧಿಕಾರಿಗಳು ಬಂದಿದ್ರೆ ಅವಾಗ ನಾವ್ ಹೇಳ್ತೀವಿ ಯಾಕೆ ಬರಲ್ಲ ಅವಾಗ ಅಧಿಕಾರಿಗಳು.
ನಾವೆಲ್ಲ ಅಲ್ಲ, ಎಲ್ಲ ಇವಾಗ 8-8 ಸಾವಿರ ತಗೊಂತವ್ರೆ ಅಂತ ಇವ್ರು ಹೇಳ್ತಾರೆ. 18 ವರ್ಷದಿಂದ 8-8 ಸಾವಿರ ತಗೊಂತ ನಾವ್ ಏನ್ ಮಾಡೋದಂತ ಅವ್ರು ಮಾಡೋ ಸೇವೆ ಗೊತ್ತಾ ಸರ್? ಮನೆಗೆ ಹೋಗಿ ಕೋವಿಡ್ ಟೈಮಲ್ಲಿ ಎಷ್ಟು ಕಷ್ಟ ಬಿದ್ದಿದ್ದಾರೆ ಅವರೆಲ್ಲ ಗೊತ್ತಾ?
ಬರೀ ಸರ್ಕಾರಕ್ಕೆ ಬರೀರಿ, ಅಧಿಕಾರಿಗಳು ಬರ್ತಾರೆ, ಬರೀರಿ, ಬರ್ತಾರೆ ಅಧಿಕಾರಿಗಳು.
ಇವಾಗ 8,000 ಕೊಟ್ಟವ್ರೆ.
ಫಸ್ಟ್ ಇಲ್ಲಿ
ಅಧಿಕಾರಿಗಳು ಕೇಳ್ಬೇಕು, ಇವೆಲ್ಲ ಕೇಳ್ಬೇಕು.
ಒಂದು ಸಾವಿರ ಆನ್ಸರ್ ಕೊಡಕ್ಕೆ ಯಾರ ಕೈಲಿ ಆಗ್ತಾ ಇಲ್ಲ.
ಪಾಪ ಅವ್ರು ಎಲ್ಲೋಗೋದು? ಅದೆಲ್ಲ ನಾವ್ ಸದಸ್ಯರು ಮಾಡ ಸದಸ್ಯರು ಇರ್ಬೇಕು, ಅವ್ರ ಅಧಿಕಾರಿಗಳು ಇರ್ಬೇಕು. ಅವಾಗ ನಮಗೂ ಕೇಳೋದಕ್ಕೆ ಒಂದು ರೈಟ್ಸ್ ಇರುತ್ತೆ. ನೀವು ಪಾಪ ಅವರು ಬೀದಿಯಲ್ಲಿ ನಿಂತ್ಕೊಂಡು ಸೇರ್ಸ್ಕೊಂಡು ಕೋವಿಡ್ ಟೈಮಲ್ಲಿ ಇವಾಗ 8-8 ಸಾವಿರ ಮನೆ ಮನೆಗೆ ಹೋಗಿ ಬಿಕಾರಿಗಳ ತರ ಹೋಗಿ ಹೋಗಿ ಹುಡುಕಿ ಹುಡುಕಿ ಮಕ್ಕಳಿಗೆಲ್ಲ ಟ್ರೀಟ್ಮೆಂಟ್ ಕೊಡ್ತಾರೆ. ಅವ್ರನ್ನ 8,000 ರೂಪಾಯಿ ಸಂಬಳ ಕೊಡ್ತಾರೆ. ಅವ್ರಿಗೆ ಹೆಂಗಿರ್ಬೇಕು ಸರ್? ಅವ್ರಿಗೇನ್ ಗೌರ್ಮೆಂಟ್ ಸಂಬಳ ಬರ್ತದ?
ಅಣ್ಣ, ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿ ಇದ್ರೆ ಕೇಳೋಣ.
ಆ ಇಲಾಖೆಗೆ ಕೊಡ್ರಿ.
ಅವ್ರು ಬಂದಿಲ್ಲ, ಅಧಿಕಾರಿಗಳೇ ಬಂದಿಲ್ಲ, ನೀವೇನ್ ಮಾಡ್ತೀಯ?
ಅವರಿಲ್ಲ ಬಿಡೋಣ, ಯಾವ ಇಲಾಖೆ ಅಧಿಕಾರಿಗಳು ಬಂದಿಲ್ಲ.
ಅಧಿಕಾರಿ ಬರ್ತೀರಿ, ಇವ್ರ ಹತ್ರ ಬಾಯ್ ಮಾಡ್ಕೊಂಡು ಏನ್ ಮಾಡ್ತೀಯ?
ಯಾರೋ ಬಂದು ಹೇಳ್ತಾ ಇದ್ದಲ್ಲ, ಜಲ್ ಜೀವನ್ ಮಹತ್ವಾಕಾಂಕ್ಷಿ ಯೋಜನೆ ಫೈಲೂರ್ ಮಾಡ್ತಾ ಇದ್ದಾರೆ ಇಂಜಿನಿಯರ್ಸ್. ಬನ್ನಿ ತೋರಿಸ್ತೀನಿ, ಫೋಟೋ ಸಮೇತ ಕೊಡ್ತೀನಿ. ಸ್ಯಾನಿಟರಿ ಮೇಲೆ ಪೈಪ್ ಲೈನ್ ಹಾಕೊಂಡು ಹೋಗ್ತಾ ಇದ್ದಾರೆ.
1.5 ಅಡಿ ಕೂಡ ಇಲ್ಲ, ಅದು ಪೈಪ್ ಲೈನ್ 1.5 ಇಲ್ಲ.
ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಅನ್ಯಾಯ, ಅನ್ಯಾಯ.